ಈ Kapalbhati Pranayama ಮಾಡೋಣ. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ನೇರವಾಗಿ ಕೂತ್ಕೋಬೇಕು. ನೇರವಾಗಿ ಕೂತ್ಕೊಂಡು ಈ ರೀತಿ ಅಭ್ಯಾಸ ಮಾಡೋದು. ಇದರಲ್ಲಿ ಮುಖ್ಯವಾಗಿ ನಾವು ಉಸಿರನ್ನು ವೇಗವಾಗಿ ಹೊರಗೆ ಬಿಡ್ತೇವೆ, ಒಳಗೆ ತೆಗೆದುಕೊಳ್ಳೋದಲ್ಲ. ಹಿಂಗಲ್ಲ, ಹಿಂಗೆ ಹೊರಗಡೆ ಬಿಡೋದು. ಉಸಿರನ್ನ ಹೊರಗಡೆ ಬಿಟ್ಟಾಗ ಹೊಟ್ಟೆ ಒಳಗೆ ಹೋಗುತ್ತೆ ನೋಡ್ರಿ, ಹೀಗೆ. ಇದರ ವಿಜ್ಞಾನ ಏನು ಅಂದರೆ, ಇದು ಡಿಜನರೇಷನ್ ಆಗಿರುವ ಜೀವಕೋಶಗಳನ್ನು ರೀಜನರೇಷನ್ ಮಾಡ್ತದೆ. ನಿಸ್ಸತ್ವ, ನಿಶಕ್ತಿ ಹಾಗೂ ನಿರ್ಜೀವ ಜೀವಕೋಶಗಳನ್ನು ಸಜೀವ ಮತ್ತು ಸ್ವಶಕ್ತಗೊಳಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಡಿಜನ್ ಡಿಜನರೇಷನ್ ಅಂದ್ರೇನು? ನಿಸ್ಸತ್ವ, ನಿರ್ಜೀವ. ರೀಜನರೇಷನ್ ಅಂತ ಹೇಳಿದ್ರೂ ಪುನರ್ಸತ್ವ ಮತ್ತು ಪುನರ್ಜೀವ. ರೀಜನರೇಷನ್, ರೆಜುವಿನೇಷನ್ ಥೆರಪಿ ಅಂತಲೇ ಮಾಡ್ತಾರೆ. ಅದಕ್ಕೆ ತುಂಬ ಜನ ಎಷ್ಟೋ ದುಡ್ಡು ಖರ್ಚು ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಗಟ್ಟಲೆ. ಆದರೆ ಕಪಾಲಭಾತಿ ರೆಗ್ಯುಲರ್ ಅಭ್ಯಾಸ ಮಾಡಿದ್ರೆ ರೆಗ್ಯುಲರ್ ರೆಜುವಿನೇಷನ್ ಆಗುತ್ತೆ, ಶರೀರ ರೆಗ್ಯುಲರ್ ಆಗಿ ಶುದ್ಧೀಕರಣ ಆಗುತ್ತೆ.